ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಕಮೆಂಟು ಹಾಗೆ ಲೈಕು ಕೊಡೋದನ್ನು ಮರಿಬೇಡಿ. ನಿಮ್ಮದು ಪರಿಚಯದವ್ರು ಯಾರು ಇದ್ದರೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ, ನೀವು ತಪ್ಪದೆ ಮಾಡಿ. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮುಂದುವರೆದ ಭಾಗ. ಎದಕ್ಕ ಅವ ವೀರಮರಣ ಹೊಂದಿದ ಅಂತಂದ್ರೆ ನನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಕ್ರಿ ಸರ. ದೇಶಕ್ಕಾಗಿ ಪ್ರಾಣ ಬಿಟ್ಟಾರಂದ್ರ ಇಡೀ ದೇಶದ ಜನ ನಮ್ಮವ್ರ ಅಲ್ಲೇನ? ಒಬ್ಬ ಯೋಧನ ಧರ್ಮಪತ್ನಿ ಆಗ್ಬೇಕಂದ್ರ ಅಂಥ ವಿಶಾಲ ಮನೋಭಾವ, ಧೈರ್ಯ ಇರಾಕ ಬೇಕು. ಸ್ವಲ್ಪ ಕೂಡ ತಡವರಿಸದೆ, ಹಿಂಜರಿಯದೆ, ಭಯಪಡದೆ ಇಷ್ಟನ್ನೂ ಹೇಳಿದ್ದಳು ಹುಡುಗಿ ಅವನ ಮುಂದೆ. ಕಣ್ತುಂಬಿ ಬಂದಿತ್ತು ಅವನಿಗೆ. ಇಂತಹ ಪುಟ್ಟ ವಯಸ್ಸಿನಲ್ಲಿ ಎಂತಹ ಉನ್ನತ ಆಲೋಚನೆ ಈ ಹುಡುಗಿಗೆ. ಅವನ ಮನಸ್ಸಿನ ಭಾವನೆಗೆ ಒಂದು ಸ್ಪಷ್ಟ ರೂಪ ದೊರಕಿತ್ತು. ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದ ವಿಧಾನ್ ತಾನೇನು ಮಾಡುತ್ತಿದ್ದೇನೆ ಎಂದು ತಿಳಿಯದೆ ತನ್ನ ಪಕ್ಕ ಕುಳಿತಿದ್ದ ಹುಡುಗಿಯನ್ನ ಒಂದೇ ಸಲ ಬಾಚಿ ತಬ್ಬಿಕೊಂಡಿದ್ದ ಗಟ್ಟಿಯಾಗಿ. ಎಷ್ಟು ಬಲವಾಗಿತ್ತು ಅವನ ಹಿಡಿತ ಎಂದರೆ ಅವಳಿಗೆ ಉಸಿರಾಡಲೂ ಕಷ್ಟವಾಗಿತ್ತು ಒಂದು ಕ್ಷಣ. ಸಣ್ಣದಾಗಿ ನಡುಗುತ್ತಿದ್ದಳು ಹುಡುಗಿ. Thank you, thank you so much Shakha, ನಿನ್ನ ಅದ್ಭುತ ಆಲೋಚನೆಗೆ, ಸೈನಿಕನ ಬಗ್ಗೆ ಇರುವ ನಿನ್ನ ಗೌರವಕ್ಕೆ. ಮೆಲ್ಲನೆ ಅವಳ ಕಿವಿಯ ಸನಿಹವೇ ಪಿಸುಗುಟ್ಟಿದಂತೆ ಹೇಳಿದ್ದ ವಿಧಾನ್ ಕಣ್ಮುಚ್ಚಿ ಅತ್ಯಂತ ಆಸ್ಥೆಯಿಂದ. ಅವನ ಬಿಸಿಯುಸಿರು ಕೆನ್ನೆ ಸೋಕಿ ಕೆಂಪು ಕೆಂಪಾಗಿ ಬಿಟ್ಟಳು ಹುಡುಗಿ. ಅವನ ತೋಳ ಬಂಧನದಲ್ಲಿ ಕಂಪಿಸುತ್ತಿರುವ ತನುವನ್ನ ಸಮಸ್ಥಿತಿಗೆ ತರಲು ಹೆಣಗಾಡುತ್ತಿತ್ತು ಹುಡುಗಿ. ಅಷ್ಟರಲ್ಲಿ ಅವನೇ ತನ್ನ ಹಿಡಿತವನ್ನು ಸಡಿಲಿಸಿ ಗಡಿ ಗಲಿಬಿಲಿಯಿಂದ ಅವಳತ್ತ ನೋಡಲೂ ಆಗದೆ ಅವಳ ದೃಷ್ಟಿ ತಪ್ಪಿಸಿ ಸರ್ರನೇ ಎದ್ದು ನಿಂತು ಅವಳಿಗೆ ಬೆನ್ನು ಹಾಕಿದ್ದ. ತನ್ನ ಪ್ಯಾಂಟ್ ಜೇಬಿನ ಎರಡೂ ಜೇಬಿನಲ್ಲಿ ಕೈಯಿಟ್ಟು ನಿಂತುಬಿಟ್ಟ. ಸ ಸಾರಿ ಸಾರಿ ಶಾಖಾ, ಅದು ನಾನು ನನಗೆ ಹಣೆ ಒತ್ತಿಕೊಂಡು ಏನೋ ಹೇಳುವವನಿದ್ದ. ಅಕ್ಕ, ಅಕ್ಕೋ ಎಲ್ಲಿದ್ದೀರಾ? ಇಲ್ಲೇ ಇರಿ ಅಂತವ ಹೇಳಿದ್ನಲ್ಲ, ಎಲ್ಲೋದ್ರು ಇವಕ್ಕ ಎನ್ನುತ್ತಾ ಒಳಬಂದಿದ್ದ ಗೋಪಿ. ಅಷ್ಟರಲ್ಲಿಯೇ ವಿಶಾಖ ಇನ್ನೊಂದು ಬಾಗಿಲಿನಿಂದ ಹೊರಬಂದು ಸುತ್ತಲೂ ನೋಡುತ್ತಿದ್ದಳು. ವಾ ಅಣ್ಣ, ನೀವು ಇಲ್ಲೇ ಇದ್ದೀರಿ? ಆವಕ್ಕ ಬಂದಿತ್ತಲ್ಲ ಇಲ್ಲಿ, ನೀವೇನಾರ ನೋಡಿದ್ರಾ? ಇತ್ತ ತಿರುಗಿ ನೋಡಿದ ವಿಧಾನ್, ಇಲ್ಲೇ ಇತ್ತಲ್ಲ ಹುಡುಗಿ ಎಂದುಕೊಂಡು ಅತ್ತಿತ್ತ ಕಣ್ಣು ಹಾಯಿಸಿದವನಿಗೆ ಹೊರಗೆ ನಿಂತಿದ್ದ ಹುಡುಗಿ ಕಣ್ಣಿಗೆ ಬಿದ್ದಳು. ಅವಳ ಚುರುಕಿಗೆ ಮನದಲ್ಲೇ ಶ್ಲಾಘಿಸಿದ ಮುಗುಳ್ನಕ್ಕ ವಿಧಾನ್. ವಾ ಅಕ್ಕ ಎಲ್ಲೋದ್ರು ಮತ್ತೆ ಎಂದು ಸುತ್ತಲೂ ನೋಡಿದವನಿಗೆ ಹೊರಗಡೆಯೇ ಕಂಡಿದ್ದಳು ವಿಶಾಖ. ಅಲ್ಲವ್ರೆ ಇರಿ, ಕರ್ಕೊ ಹೋಯ್ತೀನಿ ಮನೆಗೆ, ಟೈಮ್ ಆಯ್ತಾದೆ, ಅಡುಗೆ ಬೇರೆ ಮಾಡಬೇಕು, ನೆಂಟರು ಬೇರೆ ಬಂದವರಲ್ಲ.
ಎಂದು ಗೊಣಗುತ್ತಾ ಅವಳು ನಿಂತಿದ್ದ ಜಾಗಕ್ಕೆ ಹೆಜ್ಜೆ ಹಾಕಿದ್ದ ಗೋಪಿ. ಅಕ್ಕೋ ಬನ್ನಿ ಮತ್ತೆ ಹೋಗುವ ಮನೆಗೆ ಎಂದಿದ್ದ. ಸರಿ ಎಂಬಂತೆ ತಲೆ ಆಡಿಸಿ ಅವನ ಹಿಂದೆಯೇ ನಡೆದಿತ್ತು ಹುಡುಗಿ. ಇನ್ನೂ ಅವಳಿಗೆ ನಡುಕ ನಿಂತಿರಲಿಲ್ಲ. ಸಣ್ಣದಾಗಿ ಕಂಪಿಸುತ್ತಿದ್ದಳು ವಿಶಾಖ. ಇನ್ನೊಮ್ಮೆ ವಿಧಾನ್ ನಿಂತಿರುವತ್ತ ನೋಡುವ ಸಾಹಸ ಮಾಡಲಿಲ್ಲ ಹುಡುಗಿ. ಅವನು ಮಾತ್ರ ಅಲ್ಲಿಯೇ ನಿಂತು ಅವಳನ್ನು ಕಣ್ತುಂಬಿಕೊಂಡಿದ್ದ, ಯಾವುದೇ ಸಂಕೋಚವಿಲ್ಲದೆ. ಅಣ್ಣೋ, ನೀನು ಬಂದೀಯ ಮನೆಗೆ? ಟೈಮ್ ಆಗದಲ್ಲ, ಅವರು ಯಾರೋ ಬಂದವರಲ್ಲ ಮತ್ತೆ, ಅವ್ರು ಏನು ಮಾತಾಡ್ತಾರೋ ನನಗೆ ಒಂದಕ್ಷರನೂ ಅರ್ಥನೇ ಆಗಕ್ಕಿಲ್ಲ. ನೀನೇ ಮಾತಾಡಬೇಕು ಅವ್ರ ತಾವು, ಬಾ ಮತ್ತೆ ಹೋಗುವ ಎಂದಿದ್ದ ಗೋಪಿ. ನೀವು ಮುಂದೆ ಹೋಗಿರಿ ಗೋಪಿ, ನಾನು ಬರ್ತೀನಿ ಎಂದಿದ್ದ ಅವಳ ಮೇಲಿನ ದೃಷ್ಟಿ ಸರಿಸದೆ. ಅವಳು ಮಾತ್ರ ತಗ್ಗಿಸಿದ್ದ ತಲೆಯನ್ನು ಎತ್ತದೆ ಗೋಪಿಯ ಹಿಂದೆಯೇ ನಡೆದು ಬಿಟ್ಟಿದ್ದಳು. Yes, I am I am in love with her. ಹೌದು, ನಾನು ನಾನು ಅವಳನ್ನು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಈ ಹುಡುಗಿಯನ್ನು ಕಂಪಿಸಿಬಿಟ್ಟ ವಿಧಾನ್. ಸಂತೋಷವೋ ಗಾಬರಿಯೋ ಅಥವಾ ಇನ್ನೇನೋ ಭಾವನೆಯೋ ಅರ್ಥವಾಗಲಿಲ್ಲ ಅವನಿಗೆ. ಒಟ್ಟಿನಲ್ಲಿ ಕುಳಿತಲ್ಲಿ ಕೂತಿರ್ ಕೂರಲಾಗುತ್ತಿಲ್ಲ, ನಿಂತಲ್ಲಿ ನಿಲ್ಲಲಾಗುತ್ತಿಲ್ಲ ಅವನಿಗೆ. ಮನಸ್ಸಿನ ಈ ಪರಿಯ ಭಾವಾವೇಶ ಹೊಸದು ಅವನ ಪಾಲಿಗೆ. ಪ್ರೀತಿ ಎಂದರೆ ಹೀಗಿರುತ್ತದೆಯೇ? ಇಷ್ಟು ಅದ್ಭುತವೇ ಪ್ರೀತಿಯ ಭಾವನೆ? ನನಗದರ ಅರಿವೂ ನಿಜವಾಗಿಯೂ ಇರಲಿಲ್ಲ. ಹಾಗಾದರೆ ಸುನೈನಾಳನ್ನು ನಾನು ಪ್ರೀತಿಸುತ್ತಲೇ ಇರಲಿಲ್ಲ. ನನಗೆ ಅವಳನ್ನು ನೋಡಿದರೆ ಯಾವ ಭಾವನೆಯೂ ಮೂಡುತ್ತಿರಲಿಲ್ಲ, ಮನಸ್ಸು ಅರಳುತ್ತಿರಲಿಲ್ಲ, ಮುದಗೊಳ್ಳುತ್ತಿರಲಿಲ್ಲ. ಆದರೆ ಈ ಹುಡುಗಿ, ಇವಳನ್ನು ನೋಡಿದರೆ ನನಗೆ ಮನಸ್ಸು ಆಹ್ಲಾದಗೊಳ್ಳುತ್ತದೆ. ಎಷ್ಟೇ ನೋವಿನಲ್ಲಿದ್ದರೂ ಇವಳನ್ನು ನೋಡಿದ ತಕ್ಷಣ ಮನಸ್ಸು ತಂಪಾದ ಭಾವ. ಇದನ್ನೇ ಪ್ರೀತಿ ಎನ್ನುವುದೇನೋ? ಏನೋ ಅರಿಯದ ಪುಳಕ, ತಳಮಳ, ಹೇಳಿಕೊಳ್ಳಲಾಗದ ಭಾವನೆಗಳಿಂದ ಚಡಪಡಿಸತೊಡಗಿದ್ದ ವಿಧಾನ್. ಈಗಲೇ, ಈಗಿಂದೀಗಲೇ ವಿಶಾಖಳನ್ನು ನೋಡಬೇಕು ಎಂಬ ಬಲವಾದ ಬಯಕೆಯಾಗಿತ್ತು ಅವನಿಗೆ. ಮನದ ಆಸೆಗೆ ಕಡಿವಾಣ ಹಾಕಲಾಗದೆ ಕೊಂಚವೂ ತಡಮಾಡದೆ ಮನೆಯತ್ತ ಹೆಜ್ಜೆ ಹಾಕಿದ್ದ ವಿಧಾನ್. ಅಂತೂ ಇಂತೂ ಮನೆಗೆ ಬಂದು ಮುಟ್ಟಿದವಳೇ ಅಲ್ಲಿ ನಿಲ್ಲದೆ ತನ್ನ ರೂಮಿಗೆ ಹೋಗಿ ಕುಸಿದು ಕುಳಿತು ಬಿಟ್ಟಿದ್ದಳು ಹುಡುಗಿ. ಅವಳಿಗ್ಯಾಕೆ ಅವಳಿಗೆ ತನಗ್ಯಾಕೆ ಹೀಗಾಗ್ತಾ ಇದೆ ಅನ್ನೋದೇ ಅರ್ಥವಾಗುತ್ತಿರಲಿಲ್ಲ. ಪದೇ ಪದೇ ಅವನ ಅಪ್ಪುಗೆ, ಅದರಲ್ಲಿದ್ದ ಬಿಸುಪು, ಅವನ ಪಿಸುಮಾತು, ತನ್ನ ಕೆನ್ನೆ ಸೋಕಿದ್ದ ಅವನ ಬಿಸಿಯುಸಿರು ಎಲ್ಲವೂ ನೆನಪಾಗಿ ಕಂಪಿಸುವಂತೆ ಮಾಡುತ್ತಿದ್ದವು ಅವಳನ್ನು. ಏನಾಗುತ್ತಿದೆ ಎಂದು ತಿಳಿಯದೆ ಮನದ ಆವೇಗ ತಡೆಯಲು ಸಾಧ್ಯವಾಗದೆ ಹೈರಾಣಾಗಿ ಬಿಟ್ಟಿದ್ದಳು ಹುಡುಗಿ. ಯವ್ವ, ಅದ್ಯಾಕೆ ಹಂಗೆ ಮಾಡಿದ್ರವ ಮೇಜರು, ನನಗೆ ಭಯಕ್ಕ ಹಿಂಗಾಗಕತ್ತೈತಿ ಅನ್ನಿಸ್ತದ, ಉಸ್ರ ನಿಂತೋಗಿತ್ತವ ನನಗೆ, ಹಂಗೆ ಅಪ್ಕೊಳ್ಳೋದು ಅಷ್ಟು ಗಟ್ಟಿಯಾಗಿ ಉಸಿರಾಡೋಕ್ಕಾಗ್ದಂಗೆ ಆಗ್ಬಿಟ್ಟಿತ್ತವ ನನಗೆ ವಿಠಲ. ನಡೆದಿದ್ದನ್ನು ನೆನೆದು ಕೆಂಪಗಾಗಿ ಬಿಟ್ಟಿದ್ದಳು ವಿಶಾಖ.
ಇದೇನು ಹಿಂಗೆ ಕುಂತೀನಲ್ಲ ನಾನು, ಅಜ್ಜಿ ಕಡೆ ಹೋಗೋದು ಬ್ಯಾಡನು? ಮೊದಲ ಎಸ್ಟೇಟ್ ನೋಡ್ಕೊಂಡು ಬಂದು ಲೇಟ್ ಆಗ್ಯದ, ಇನ್ನೂ ಹಿಂಗೆ ಕುಂತಿದ್ರ ಅವರು ಏನು ಅಂದ್ಕೊಳ್ಳಂಗಿಲ್ಲ? ಅವರ ಯೋಗಕ್ಷೇಮ ವಿಚಾರಿಸೋಕ ಅಂತ ಬಂದು ನನ್ನ ಅವರು ವಿಚಾರಿಸೋ ಹಂಗಾದ್ರ ಚಂದೇನು ಎಂದುಕೊಂಡವಳು ಎದ್ದು ಹಾಗೆಯೇ ಭವಾನಮ್ಮನವರ ರೂಮಿನತ್ತ ನಡೆದಿದ್ದಳು. ಹೊರಗಿನಿಂದಲೇ ಸುನೈನಾಳ ಧ್ವನಿ ಕೇಳಿಸಿ ಅಲ್ಲಿಯೇ ನಿಂತಳು ಒಳಗೆ ಹೋಗದೆ ವಿಶಾಖ. ಭವಾನಮ್ಮನವರು ನಮ್ಮ ದೊರೆ ನಿಮಗೆ ಹೇಗೆ ಇಷ್ಟು ಪರಿಚಯ ಎಂದು ಕೇಳಿದ್ದರು. ತನ್ನ ಅಣ್ಣನ ಜೊತೆಗೆ ಆಗಾಗ ಮೇಜರ್ ಬರುತ್ತಿದ್ದುದು, ಅವರ ಸ್ನೇಹ, ತಾನು ತುಂಟಾಟ ಮಾಡಿ ಅವನಿಗೆ ಕಾಟ ಕೊಡ್ತಾ ಇದ್ದಿದ್ದು ಎಲ್ಲವನ್ನೂ ಖುಷಿಯಿಂದ ಹೇಳಿದವಳು ತನಗೆ ಅವನೆಂದರೆ ತುಂಬ ಇಷ್ಟ ಎಂದು ಕೊನೆಯಲ್ಲಿ ಹೇಳಿಬಿಟ್ಟಿದ್ದಳು ಸುನೈನಾ. ಇದನ್ನು ಕೇಳಿದ ಹುಡುಗಿಗೆ ಕಣ್ಣೀರು ಕೆನ್ನೆಯ ಮೇಲೆ ಇಳಿದಿತ್ತು. ಆ ವಿಷಯವನ್ನು ಅವಳಿಂದ ಅರಗಿಸಿಕೊಳ್ಳಲಾಗಿರಲಿಲ್ಲ. ತನ್ನ ರೂಮಿಗೆ ಓಡಿಬಿಟ್ಟಿದ್ದಳು ವಿಶಾಖ, ಅವರ ಮುಂದಿನ ಮಾತನ್ನು ಕೇಳದೆ. ಭವಾನಮ್ಮನವರಿಗೂ ಇದು ಆಶ್ಚರ್ಯವೇ ಅವರಿಗೆ. ಹಾಗಾದರೆ ದೊರೆಯ ಮನಸ್ಥಿತಿಗೆ ಈ ಪ್ರೀತಿಯೇ ಕಾರಣವೇ? ಆದರೆ ಹೇಗೆ? ಇವಳು ಅವನೆಂದರೆ ತನಗೆ ಇಷ್ಟ ಎಂದೇ ತಾನೇ ಹೇಳ್ತಿರೋದು? ಅವಳಿಗೂ ಒಪ್ಪಿಗೆ ಇದೆ ಅಲ್ವಾ? ಹಾಗಿದ್ದ ಮೇ ಹಾಗಿದ್ದಾಗ ಬೇರೆ ಏನು ಸಮಸ್ಯೆ ಇರಲು ಸಾಧ್ಯ? ಇಲ್ಲ, ಇದರಲ್ಲಿ ಬೇರೆ ಏನೋ ಇದೆ ಎಂದುಕೊಂಡವರು. ಓ ಹೌದಾ, ನಮ್ಮ ದೊರೆಗೂ ನೀನೆಂದರೆ ಇಷ್ಟವೇ ಎಂದು ಕೇಳಿದರು ಕುತೂಹಲದಿಂದ ಭವಾನಮ್ಮ. ಮುಖ ಸಣ್ಣದಾಯಿತು ಅವಳದು. ಅದೇ ನನಗೆ ಅರ್ಥವಾಗುತ್ತಿಲ್ಲ. ಅವರು ಯಾವತ್ತೂ ನನ್ನ ಹತ್ತಿರ ನೀನು ನನಗೆ ಇಷ್ಟ ಎಂದು ಹೇಳಲಿಲ್ಲ. ಹೋಗಲಿ ಎಂದರೆ ಪ್ರೀತಿಯಿಂದ ಒಂದು ಕ್ಷಣವೂ ಮಾತನಾಡಿರಲಿಲ್ಲ ಎಂದಳು ನೋವಿನಿಂದ ಸುನೈನಾ. ಹೌದಾ, ಇರಲಿ ಬಿಡು. ನೀನು ಇಷ್ಟು ನನ್ನ ಹತ್ತಿರ ಹೇಳಿದೆಯಲ್ಲ, ಮುಂದಿನದು ನನಗೆ ಬಿಡು, ನಾನು ಅವನನ್ನು ವಿಚಾರಿಸ್ತೀನಿ ಎಂದಿದ್ದರು ಅವರು. ಅವಳಿಗೂ ಅದೇ ತಾನೇ ಬೇಕಾಗಿದ್ದು. ಖುಷಿಯಿಂದ ತಲೆ ಅಲ್ಲಾಡಿಸಿದ್ದಳು. ನೀನಿನ್ನು ಹೊರಡು, ನಿನ್ನ ಅಣ್ಣನನ್ನೂ ಕೆಳಗೆ ಕರೆದುಕೊಂಡು ಬಾ, ಊಟದ ಸಮಯವಾಯಿತು ಎಂದು ಅವಳನ್ನು ಹೊರಡಿಸಿದ್ದರು ಭವಾನಮ್ಮ. ತನ್ನ ರೂಮಿಗೆ ಹೋಗಿ ಮನಸಾರ ಅತ್ತವಳಿಗೆ ತನ್ನ ಯೋಚನೆಯೇ ಬಾಲಿಶ ಎನ್ನಿಸಿತ್ತು. ಅದ್ಯಾರೋ ಹುಡುಗಿ ಮೇಜರ್ನ ಪ್ರೀತಿ ಮಾಡ್ತೀನಿ ಅಂದ್ರ ನನಗ್ಯಾಕೆ ಕೆಟ್ಟ ಅನ್ನಿಸ್ಬೇಕು? ಮಾಡಿದ್ರ ಮಾಡುವಳ್ಯಾಕ? ನನಗೇನಾಗಬೇಕಾಗ್ಯದ? ಅವರರ ಏನಾಗ್ಬೇಕು ನನಗೆ? ನಾನೇನಾರ ಅವರನ್ನು ಪ್ರೀತಿ ಮಾಡ್ತೀನೇನ? ಯೋಚಿಸಿದವಳು ಬೆಚ್ಚಿ ಬಿದ್ದಳು. ಪ್ರೀತಿ? ನಾ ನಾನು ಮೇಜರ್ನ ಇಷ್ಟಪಡಾಕತ್ತೀನ ನಾನು? ಬೆವರಿ ಹೋದಳು ಹುಡುಗಿ. ಯವ್ವ ಬ್ಯಾಡವ ಬ್ಯಾಡ, ಅವರೆಲ್ಲಿ ನಾನೆಲ್ಲಿ? ವಿಠಲ, ತಪ್ಪದ ಇಂಥವೆಲ್ಲ. ಇನ್ಮುಂದ ಇಂಥವನ್ನೆಲ್ಲ ಯೋಚನೆ ಮಾಡಾಕ ಹೋಗಬಾರ್ದು. ನನ್ನ ಕೆಲಸ ಎಷ್ಟದನೋ ಅಷ್ಟು ನೋಡಿಕೊಂಡು ಹೋಗ್ಬೇಕವ್ವ ನಾನು ಎಂದುಕೊಂಡವಳು ಮುಖ ಒರೆಸಿಕೊಂಡು ಭವಾನಮ್ಮನವರ ರೂಮಿನತ್ತ ನಡೆದಿದ್ದಳು. ಬಂದ್ಯಾ, ಬಾ ಪುಟ್ಟ, ನಮ್ಮ ಎಸ್ಟೇಟ್ ನೋಡಿ ಏನನ್ನಿಸ್ತು ಎಂದು ಕೇಳಿದ್ದರು ಭವಾನಮ್ಮ ನಗುತ್ತಾ. ಸ್ವರ್ಗ ಸ್ವರ್ಗ ನೋಡ್ತ ಹಂಗನ್ನಿಸ್ತ್ರಿ ಅಜ್ಜಿ ನಿಮ್ಮ ಎಸ್ಟೇಟು, ಎಷ್ಟು ಚಂದದಲ್ಲ ಬರಾಕ ಮನಸ್ಸಾಗ್ವಲ್ದ್ರಿ ಅಲ್ಲಿಂದ ನನಗಂತ್ರು ಎಂದಿದ್ದಳು ತನ್ಮಯತೆಯಿಂದ ಹುಡುಗಿ. ಮುಗುಳ್ನಕ್ಕು ಅವಳ ತಲೆ ಸವರಿದ್ದರು ಭವಾನಮ್ಮ. ಎಷ್ಟೊಂದು ಸಾಮ್ಯತೆಗಳಿವೆ ಇವಳಿಗೂ ಕಾವೇರಿಗೂ. ಅವಳೂ ಇವಳ ಹಾಗೆಯೇ ಪ್ರಕೃತಿಯನ್ನ ಆರಾಧಿಸುತ್ತಿದ್ದಳು. ನಿಟ್ಟುಸಿರಿಟ್ಟರು ಸೊಸೆಯನ್ನ ನೆನೆದು. ನಡಿ ಪುಟ್ಟ, ಕೆಳಗೆ ಹೋಗೋಣ, ಗೋಪಿ ಇನ್ನೇನು ಊಟಕ್ಕೆ ಕೂಗಬಹುದು ಎಂದಿದ್ದರು ಭವಾನಮ್ಮ. ಅಜ್ಜಿ, ಅದು ನಾನು ನಿಮಗ ಒಂದು ವಿಷಯ ಹೇಳಬೇಕ್ರಿ. ಅದು ನಮ್ಮಮ್ಮ ಮತ್ತು ಶ್ಯಾಮು ಮಾಮ ಬರ್ತಾರಂತ್ರಿ ಇಲ್ಲಿಗ ನಾಡಿದ್ದು ಎಂದಿದ್ದಳು ಸಂಕೋಚದಿಂದ ಹುಡುಗಿ. ಹೌದಾ, ನಿಜಾನ ಪುಟ್ಟ? ಒಳ್ಳೇದಾಯ್ತು ಕಣೋ, ನನಗೂ ಅವರನ್ನು ನೋಡಬೇಕು ಅಂತಿತ್ತು ಪುಟ್ಟ. ಅವರೇ ಬರ್ತೀನಿ ಅಂದಿದ್ದು ಒಳ್ಳೇದಾಯ್ತು, ಇಲ್ಲಾಂದರೆ ನಾನೇ ಕರೆಸ್ತಾ ಇದ್ದೆ ಅವರನ್ನು ಎಂದಿದ್ದರು ಸಂತೋಷದಿಂದ ಭವಾನಮ್ಮ. ಅವರಿಗೆ ಪವನ್ ವಿಶಾಖಳನ್ನು ಇಷ್ಟಪಡುತ್ತಿರಬಹುದು ಬಹುಶಃ. ಇಂದಲ್ಲ ನಾಳೆ ಮಾತನಾಡುತ್ತಾನೆ ನನ್ನ ಹತ್ತಿರ. ಅದಕ್ಕೂ ಮೊದಲು ಅವರ ಅಮ್ಮನನ್ನು ಮುಖತಃ ಭೇಟಿ ಮಾಡಿ ಮಾತನಾಡಿದರೆ ಯಾವುದಕ್ಕೂ ಒಳ್ಳೆಯದು ಎನ್ನಿಸಿತ್ತು. ಸ್ವತಃ ಭವಾನಮ್ಮನವರಿಗೂ ಯಾವುದೋ ದೂರದ ಆಸೆಯಿತ್ತು, ಹುಡುಗಿ ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ಇರುವಂತಾದರೆ. ಅವಳನ್ನು ಕೆಳಗೆ ಕರೆತಂದಿದ್ದಳು ವಿಶಾಖ. ಸುನೈನ, ಸುಘೋಷ್ ಇಬ್ಬರೂ ಇದ್ದರು ಹಾಲಲ್ಲೇ. ಕಾರ್ಯಪ್ಪನವರು ಬರುತ್ತಿದ್ದರು ವೀಲ್ ಚೇರಲ್ಲಿ. ಅವರ ಮುಖ ಯಾಕೋ ಆಯಾಸವಾದಂತೆ ಕಾಣಿಸುತ್ತಿತ್ತು. ಭವಾನಮ್ಮನವರಿಗೆ ಆತಂಕವಾಗಿತ್ತು ಅವರನ್ನು ನೋಡಿ. ಆದರೆ ಏನೂ ಕೇಳಲು ಹೋಗಿರಲಿಲ್ಲ ಅವರು. ಲಲಿತಮ್ಮ, ವಿಭಾ ಆಗಲೇ ಬಂದು ಕುಳಿತಿದ್ದರು. ವಿಧಾನ್ ಎಲ್ಲೂ ಕಾಣಲಿಲ್ಲ ಅವರಿಗೆ. ವಿಶಾಖ ಅಂತೂ ತಲೆ ಎತ್ತಿರಲೇ ಇಲ್ಲ. ಇವಣ್ಣ ಎಲ್ಲೋದ? ಆವಾಗಲೇ ಬರ್ತೀನಿ ಅಂದೋನು ಪತ್ತೆನೇ ಇಲ್ವಲ್ಲ? ಎಲ್ರೂ ಅವರೇ, ಇವನೇ ಇಲ್ಲ. ಟೈಮಾಗಲಿಲ್ವಾ? ಊಟ ರೆಡಿ ಐತೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಹಾಕದೆಯ ಊಟಕ್ಕೆ. ಏನು ಇವಣ್ಣ, ಹೇಳೋದೊಂದು ಮಾಡೋದೊಂದು ಇದು, ಗೊಣಗುತ್ತಾ ತಿರುಗುತ್ತಿದ್ದ ಗೋಪಿ. ಯಾಕೋ ಗೋಪಿ, ಯಾರಿಗೆ ಸಹಸ್ರನಾಮ ಹಾಕ್ತಾ ತಿರುಗ್ತಾ ಇರೋದು? ನನಗಲ್ಲ ತಾನೇ ಎನ್ನುತ್ತಾ ಒಳಬಂದವನು ಸುತ್ತಲೂ ನೋಟ ಹರಿಸಿದ್ದ ವಿಧಾನ್. ತನ್ನ ಮನ ನೋಡಲು ಬಯಸಿದ್ದ ವ್ಯಕ್ತಿ ಎಲ್ಲಾದರೂ ಕಣ್ಣಿಗೆ ಬೀಳುವುದೇ ಎಂದು. ಏ, ನಿಂಗೆಲ್ಲ ಹಾಕಕ್ಕಾದದ ಸಹಸ್ರನಾಮವ ಅಣ್ಣ? ಹಂಗೂವೆ ನಂಗೆಲ್ಲಣ ಬತ್ತದೆ ಈ ಮಂತ್ರ ಎಲ್ಲನೂವೆ? ನಾನೇನು ಪೂಜಾರಿನೇ? ಅದ್ಬುಡಿ, ಅಲ್ನೋಡಿ ಅತ್ಲಾಗೆ ಎಲ್ಲಾರೂವೆ ಒಟ್ಟಿಗೆ ಹೆಂಗೆ ಕುಂತವ್ರೆ ಗುಡ್ಡೆ ಹಾಕ್ಕೊಂಡು ಅಂತವ. ನೀವೊಬ್ರೇಯ ಇಲ್ಲದೆ ಇರೋದು ಅಲ್ಲಿ? ಹೋಗಿ ಹೋಗಿ ಅಲ್ಲೇಯ, ಇನ್ನೇನು ಸ್ವಲ್ಪ ಹೊತ್ನಾಗೆ ಊಟ ಹಾಕ್ತೀನಿ ಎಂದು ಅವನನ್ನು ಅತ್ತ ಕಳುಹಿಸಿದ್ದ ಗೋಪಿ. ಈಗ ಅವನಿಗೆ ತಾನು ಬಯಸಿದ್ದ ವ್ಯಕ್ತಿಯ ದರ್ಶನವಾಗಿತ್ತು. ಮನಸ್ಸಿಗೆ ಒಂದು ರೀತಿಯ ಸಮಾಧಾನವಾಯಿತು. ಹಾಯ್ ಎನಿಸಿತ್ತು. ಅವಳನ್ನೇ ಕಡೆಗಣ್ಣಿನಿಂದ ನೋಡಿದವನು ಅವರೆಲ್ಲರ ಮಧ್ಯೆ ಹೋಗಿ ಕುಳಿತಿದ್ದ ವಿಧಾನ್. ಮೆಲ್ಲನೆ ಎದ್ದು ಅಲ್ಲಿಂದ ಜಾಗ ಖಾಲಿ ಮಾಡಲು ನೋಡಿದ್ದಳು ವಿಶಾಖ. ಗಮನಿಸಿದ ಭವಾನಮ್ಮ ಅವಳ ಕೈ ಹಿಡಿದು ಅಲ್ಲಿಯೇ ಕೂರಿಸಿದ್ದರು. ಅವರಿಗೆ ಹುಡುಗಿಯ ಮನಸ್ಸಿನಲ್ಲಿ ನನ್ನ ದೊರೆಯ ಬಗ್ಗೆ ಏನಿದೆ ಭಾವನೆ ಅಥವಾ ಎಲ್ಲ ನನ್ನ ಭ್ರಮೆಯೇ ಎಂಬ ಅನುಮಾನವಿತ್ತು. ಅದಕ್ಕೇ ಪರೀಕ್ಷಿಸುವ ಆಸೆ ಅವರಿಗೆ.
ಸುನೈನಾ, ಮತ್ತೆ ನಿನಗೆ ನಮ್ಮ ದೊರೆ ಮೊದಲಿನಿಂದಲೂ ಪರಿಚಯ ಅಲ್ಲವೇ? ಅವನ ಸ್ವಭಾವ ಹೇಗನಿಸುತ್ತೆ ನಿನಗೆ? ಬೇಕೆಂದೇ ಕೇಳಿದ್ದರು ಭವಾನಮ್ಮ. ಇದರಿಂದ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಯನ್ನ ಹೊಡೆಯುವ ಬಯಕೆ ಅವರಿಗೆ. ದೊರೆಯ ಮನಸ್ಸಿನಲ್ಲಿ ಸುನೈನಾ ಇರುವಳೇ ಅಥವಾ ಇದು ಸುನೈನಾ ಒಬ್ಬಳ ಆಸೆಯೇ ಎಂದು ಕೂಡ ತಿಳಿಯುವ ಕುತೂಹಲ ಅವರಿಗೆ. ಅವಳು ಉತ್ಸಾಹದಿಂದ, ನನಗೆ ಮೇಜರ್ ಸಾಹಬ್ದು ಎಲ್ಲ ಸ್ವಭಾವವೂ ಇಷ್ಟ. ನನಗವರ ದೇಶಪ್ರೇಮ, ಗಂಭೀರ ಮುಖಭಾವ, ಅವರ ಆ್ಯಟಿಟ್ಯೂಡ್, ಪರ್ಸನಾಲಿಟಿ ಎಲ್ಲವೂ ಇಷ್ಟ ಎಂದಿದ್ದಳು. ಈ ಮಾತುಗಳನ್ನು ಕೇಳಿ ವಿಶಾಖ ಮುಖ ಇಳಿದು ಹೋದರೆ ವಿಧಾನ್ ಮುಖದ ಮೇಲೆ ವ್ಯಂಗ್ಯ ನಗು ಮೂಡಿತು. ಇಬ್ಬರನ್ನೂ ಗಮನಿಸುತ್ತಲೇ ಇದ್ದರು ಭವಾನಮ್ಮ. ಲಲಿತಮ್ಮ ಮಾತ್ರ ಕೊತ ಕೊತ ಕುದಿಯುತ್ತಿದ್ದರು. ಕಾರ್ಯಪ್ಪನವರು ತಂಗಿಯ ಮುಖಭಾವವನ್ನೇ ಗಮನಿಸುತ್ತಾ ಆತಂಕಕ್ಕೀಡಾಗಿದ್ದರು. ಯಾಕೆ? ಅದು ಅವರಿಗೆ, ಲಲಿತಮ್ಮನವರಿಗೆ ಮಾತ್ರ ತಿಳಿದ ವಿಷಯ. ಹಾಂ, ಹೌದು ಹೌದು, ಕೆಲವರಿಗೆ ದೇಶಪ್ರೇಮ ಎನ್ನುವುದು ಮನಸ್ಸಿನಲ್ಲಿ ಉಕ್ಕಿ ಹರಿಯುತ್ತದೆ. ಆದರೆ ತಮ್ಮ ಮನೆಯವರು ಸೈನಿಕರಾಗಿರಬಾರದು. ಅಕಸ್ಮಾತ್ ಅವರು ಮಧ್ಯದಲ್ಲೇ ಇವರನ್ನು ಬಿಟ್ಟು ಶಾಶ್ವತವಾಗಿ ದೂರವಾದರೆ ಇವರ ಜೀವನ ಕಷ್ಟ ಅಲ್ಲವೇ ಘೋಷ್, ನೀನೇನಂತೀಯಾ? ಮಾರ್ಮಿಕವಾಗಿ ಪ್ರಶ್ನಿಸಿದ್ದ ವಿಧಾನ್ ಅವನನ್ನ. ಅಣ್ಣ ತಂಗಿ ಇಬ್ಬರೂ ತಲೆ ತಗ್ಗಿಸಿದ್ದರು. ಅವಲ್ ಅಲ್ಲಿಗೆ ಅವರಿಗೆ ಅರ್ಥವಾಗಿ ಬಿಟ್ಟಿತ್ತು. ಅಂದು ತಮ್ಮ ಮಾತನ್ನ ವಿಧಾನ್ ಕೇಳಿಸಿಕೊಂಡಿದ್ದಾನೆ. ತಾವು ಇಲ್ಲಿಯವರೆಗೆ ಬಂದಿದ್ದು ವ್ಯರ್ಥ ಎಂಬುದು. ನಾಳೆಯೇ ಹೊರಟು ಬಿಡಲು ಯೋಚಿಸಿಬಿಟ್ಟಿದ್ದರು ಇಬ್ಬರೂ ಕೂಡ. ದೇಶಪ್ರೇಮದ ಭಾವನೆ ಕೇವಲ ಮನಸ್ಸಿನಲ್ಲಿ ಇದ್ದರೆ ಸಾಲದು, ಅದು ನಮ್ಮ ರಕ್ತದ ಕಣ ಕಣದಲ್ಲೂ ಇರಬೇಕು. ಮನುಷ್ಯ ಬೇರೆಯವರ ಭಾವನೆಗಳೊಂದಿಗೆ ಸುಲಭವಾಗಿ ಆಟವಾಡಿಬಿಡುತ್ತಾನೆ. ಅದೇ ಅವನ ಬುಡಕ್ಕೆ ಬಂದರೆ ಆಗ ಆಗ ಅದರ ನೋವು ಅವನಿಗೆ ಅರಿವಾಗುತ್ತದೆ. ನಾವು ಬೇರೆಯವರ ಭಾವನೆಗಳನ್ನೂ ಸಹ ಗೌರವಿಸಬೇಕು, ಅವರ ಭಾವನೆಗಳನ್ನೂ ಅರ್ಥ ಮಾಡಿಕೊಳ್ಳಬೇಕು. ಅದು ಅದು ಮನುಷ್ಯತ್ವ. ಅವನೇ ನಿಜವಾದ ಮನುಷ್ಯ. ಕೇವಲ ತನ್ನ ಲಾಭ, ತನ್ನ ಸ್ವಾರ್ಥ ಇದರ ಬಗ್ಗೆ ಮಾತ್ರ ಯೋಚಿಸುವವನು ಮೃಗ ಎನಿಸಿಕೊಳ್ಳುತ್ತಾನೆ. ಅವನನ್ನು ಮನುಷ್ಯ ಎನ್ನಲು ಸಾಧ್ಯವಿಲ್ಲ ಎಂದು ಬಿಟ್ಟಿದ್ದ ವಿಧಾನ್. ಈ ಮಾತು ಸರಿಯಾಗಿಯೇ ತಾಗಿತ್ತು ಸುನೈನಾಗೆ ಹಾಗೂ ಮತ್ತೊಬ್ಬರಿಗೂ ಕೂಡ. ಅವಲೇ ಅವರೇ ಲಲಿತಮ್ಮ. ಅವರು ಅವನಂದ ಮಾತು ತನಗೇ ಎಂದುಕೊಂಡು ಉರಿದು ಹೋಗಿದ್ದರು. ತನ್ನ ಅಣ್ಣನನ್ನೇ ದಿಟ್ಟಿಸಿದ್ದರು ಕೋಪದಿಂದ. ಅವನು ಮಾತನಾಡುವಷ್ಟು ಹೊತ್ತು ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ವಿಶಾಖ. ಅವನ ಮಾತುಗಳನ್ನು ಕೇಳಿದವಳಿಗೆ ಅವನ ಮೇಲಿದ್ದ ಗೌರವ ಇನ್ನೂ ಹೆಚ್ಚಾಗಿತ್ತು. ಮೇಜರ್ರು ನಿಜವಾಗಿ ಭಾಳ ಒಳ್ಳೆ ಮನುಷ್ಯ ಅದಾರವ. ಎಂಥ ಒಳ್ಳೆ ಮನ್ಸದ ಈ ಮನುಷ್ಯಾಗ. ತಾನು ಬದುಕೋದಲ್ದ ಬ್ಯಾರೆಯವ್ರಿಗೂ ಬದುಕಾಕ್ ಬಿಡಬೇಕು, ಹೌದಿಲ್ಲ? ಮನುಷ್ಯ ಭಾಳ ಒಳ್ಳೆ ಜನ ನಿರ್ಧಾರಕ್ಕೆ ಬಂದು ಬಿಟ್ಟಿತ್ತು ಹುಡುಗಿ. ಅವಳ ಮುಖಭಾವವನ್ನೇ ಗಮನಿಸುತ್ತಿದ್ದ ಭವಾನಮ್ಮನವರು ಏನೋ ಅರ್ಥವಾದಂತಾಗಿ ಮುಗುಳ್ನಕ್ಕರು.